Power star Puneeth Rajkumar ಅವರ ಹುಟ್ಟಿದ ಹಬ್ಬದ ದಿನ ಫ್ಯಾನ್ ಡೈಲಾಗ್ಸ್ ಕೂಡ ಹೇಳಿದ್ರು. ಹೇಗಿತ್ತು ಗೊತ್ತಾ? ಹಾ, ಡೈಲಾಗ್ ಕೇಳಿದ್ಮೇಲೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನನ್ಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಆದರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಕರುನಾಡ ಕಣ್ಮಣಿ ನಿನಗೆ ಅಭಿಮಾನದ ಸನ್ಮಾನ, ಸಾವಿರ ಜನ್ಮಕ್ಕೂ ಸಾಯೋದಿಲ್ಲ ನಿಮ್ಮ ಮೇಲಿನ ಅಭಿಮಾನ. ಕರುನಾಡ ಪವರ್ ಸ್ಟಾರ್ ಇಂದಿಗೂ ಹುಟ್ಟಿಲ್ಲ ನಿನ್ನ ಬೀಟ್ ಮಾಡೋ ಸ್ಟಾರ್. ಕೇಳುತ್ತಾ ನಿನ್ನ ಸಿಂಗಿಂಗು, ಕರುನಾಡೆ ಫುಲ್ಲು ಡ್ಯಾನ್ಸಿಂಗು, ಅಟ್ರಾಕ್ಟಿವ್ ನಿನ್ನ acting, power star fighting punching, ಅಭಿಮಾನಿಗಳೆಲ್ಲ thrilling. ನಮ್ಮ ರನ್ನಿನೇ ಎಂದಿಗೂ one and only power star. ಭಗವಂತ ಕೊಟ್ಟ ಆಕ್ಟರು ನಿನ್ನಲ್ಲೇ ಅವರೇ ಅಣ್ಣವರು, ಇವಾಗ ಕಳೆದರು ನೀನೇ ಟಾಪರು. ಕರುನಾಡ ಪವರ್ ಸ್ಟಾರ್ ಬ್ಯಾಂಡು ಬ್ಯಾಂಡು ಹೊಡಿತಾರೆ ಬ್ಯಾಂಡು, ನಿನ್ನ ಸಿನಿಮಾ ಓಪನಿಂಗು ಗ್ರ್ಯಾಂಡು. ಆ ನಾಡಿನಲ್ಲೂ ಈ ನಾಡಿನಲ್ಲೂ ಕರುನಾಡಿನಲ್ಲೂ ಡಿಮ್ಯಾಂಡು. ಕರುನಾಡ ಲೆಜೆಂಡು ನಮ್ಮೆಲ್ಲರ ದಿಲ್ಲಲ್ಲಿ ನೀನೇ ಅಚ್ಚಳಿದ ಡೈಮಂಡು. ನಮ್ಮ ನಾಡಿನ ರಾಜಕುಮಾರ ಕಣ್ಕುಕ್ಕುವ ಸೈನಿಕ್ ಸ್ಟಾರ್ ಅದ್ ಪುನೀತ್ ಅಜ್ಜ ಅದೇ ಅಜರಾಮರ ಎದೆಯಲ್ಲಿ ಕಲ ಸರಸ್ವತಿ ಪುತ್ರ ಕಲ ರಸಿಕರ ಹತ್ರ ಕರುನಾಡ ಸಿರಿನಿ ಮಾತ್ರ. ಕರುನಾಡ ಪವರ್ ಸ್ಟಾರ್ ಇಂದಿಗೂ ಹುಟ್ಟಿಲ್ ನಿನ್ನ ಬೀಟ್ ಮಾಡೋ star. Thank you so much. ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕಲ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ನ ಪವರ್ನ ಹಿಡಿಯೋಕ್ಕಾಗಲ್ಲ. ಓ ಅಪ್ಪು, ನೀನ್ ಅಂದ ಚಂದ ನೋಡಿ ಲವ್ ಮಾಡಿಲ್ವೇ? ನಿನ್ನ ನೋಡೋಕ್ಕಿಂತ ಮುಂಚೆನೆ ಲವ್ ಮಾಡಿದ್ದ. That is Appu is totally different. ಅಂದಿನ ಇವರ ಅಂದಿನ ಮುತ್ತುರತ್ನ, ಇಂದಿನ ರಾಜರತ್ನ, ನಮ್ಮೆಲ್ಲರ ಪ್ರೀತಿಯ ಯುವರತ್ನ, ಇವರೇ ನಮ್ಮ ಪರಮಾತ್ಮ.
ಓಕೆ ಫ್ರೆಂಡ್ಸ್, ಇದಾಯ್ತು ಪುನೀತ್ ಫ್ಯಾನ್ಸ್ ಹೇಳ್ದಂತಹ ಡೈಲಾಗ್ಸ್. ನಿಮಗೂ ಕೂಡ ಇಷ್ಟ ಆಗಿದ್ರೆ ಮಿಸ್ ಮಾಡ್ದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈಗಲೇ ಶೇರ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಏನನ್ಸ್ತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. Thank you.